ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಮಂಡ್ಯ ಜಿಲ್ಲಾ ಶಾಖೆ ವತಿಯಿಂದ 2023-24ನೇ ಸಾಲಿನ ಪ್ರತಿಭಾ ಪುರಸ್ಕಾರ, ಕನ್ನಡ ರಾಜ್ಯೋತ್ಸವ, ಬೀಳ್ಕೊಡುಗೆ ಸಮಾರಂಭ, ಸೇವಾ ಪುರಸ್ಕಾರ ಸಮಾರಂಭ ಹಾಗೂ ಕಾರ್ಯಾಗಾರ ಆಡಳಿತದಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ.ರವಿಕುಮಾರ್ ಗೌಡ ಗಣಿಗಾರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಶಂಭುಗೌಡ ಎಸ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ.ಎಸ್ ಷಡಕ್ಷರಿ ರವರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್, ಮನ್ಮುಲ್ ನಿರ್ದೇಶಕರಾದ ಯು.ಸಿ ಶಿವಕುಮಾರ್, ನಗರಸಭೆ ಅಧ್ಯಕ್ಷರಾದ ನಾಗೇಶ್ ಹಾಗೂ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲ ಎಲ್ಲೋ ಒಂದ್ ಕಡೆ ನಮ್ಮ ಸರ್ಕಾರಿ ನೌಕರರ ಕಾರ್ಯಪಡೆ ಒಂದು ಕಡೆ ನಿರಾಸಕ್ತಿಯನ್ನು ತೋರಿಸಿದ್ರೆ ಆ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಧಿಕಾರ ಅನ್ನುವಂಥದ್ದು ದೇವರು ನಮಗೆ ಕೊಟ್ಟಿರುವಂಥ ಇದೊಂದು ಅವಕಾಶ. ಈ ಅವಕಾಶವನ್ನು ಬಳಕೆ ಮಾಡಿಕೊಂಡು ಸಾರ್ವಜನಿಕರ ಕೆಲಸವನ್ನು ನಾವೆಲ್ಲರೂ ಕೂಡ ದೇವರ ಕೆಲಸ ಅಂತ ಹೇಳಿ ಪೂಜ್ಯ ಭಾವನೆಯಿಂದ ಕೆಲಸ ಮಾಡಿದ್ದೇ ಆದರೆ ಎಲ್ಲೋ ಒಂದು ಕಡೆ ಜನರಿಗೂ ಸಂತೋಷ ಸಿಗುತ್ತೆ, ಮತ್ತು ಸಮಾಜಕ್ಕೂ ಒಳ್ಳೆಯದಾಗತ್ತೆ. ಅದೆಲ್ಲದಕ್ಕಿಂತ ಮಿಗಿಲಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆಗಿರುವಂಥ ಒಂದು ಮನಸ್ಸಾಕ್ಷಿ ಮತ್ತು ಆತ್ಮಸಾಕ್ಷಿ ಇರುತ್ತೆ. ಹಾಗಾಗಿ ಆತ್ಮತೃಪ್ತಿಯ ಜೊತೆ ನಾವು ಕೆಲಸವನ್ನು ಮಾಡಬೇಕಾಗತ್ತೆ. ಇವತ್ತು ಒಳ್ಳೆಯ ಸಬ್ಜೆಕ್ಟನ್ನು ಇಟ್ಟಿದ್ದಾರೆ, ಆಡಳಿತದಲ್ಲಿ ನಗು ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಕಾರ್ಯ ಒತ್ತಡದಲ್ಲಿ ನಾವು ನಮ್ಮ ಕುಟುಂಬವನ್ನು ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಸಮಯ ಸಿಗೋದಿಲ್ಲ, ನಮ್ಮ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳೋಕೆ ಸಮಯ ಸಿಗೋದಿಲ್ಲ, ಅವರಿಗೆ ಹೆಚ್ಚು ಕಾಲಾವಕಾಶವನ್ನು ಸಮಯವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವೆಲ್ಲರೂ ಕೂಡ ಕೆಲಸದಲ್ಲಿ ಮುಳುಗಿ ಹೋಗಿರ್ತೇವೆ. ಕೆಲಸ ಕೆಲಸ ಕೆಲಸ. ಏಕೆ ಅಂತ ಹೇಳಿದ್ರೆ ಕೆಲಸವೂ ಕೂಡ ನಮಗೆ ಅನಿವಾರ್ಯ ಪರಿಸ್ಥಿತಿಯನ್ನು ಉಂಟು ಮಾಡಿರುತ್ತೆ. ಅದರಲ್ಲೂ ಕೂಡ ಎಷ್ಟೋ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕಾರ್ಯದ ಒತ್ತಡದಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಒತ್ತಡದ ನಡುವೆಯೂ ಕೂಡ ನಮ್ಮ ಮನಸ್ಸನ್ನು ಸರಿಯಾಗಿ ಇಟ್ಕೊಂಡು ಧನಾತ್ಮಕವಾದಂಥ ಚಿಂತನೆಗಳನ್ನು ಮಾಡುವ ಮೂಲಕ ನಾವು ಕೆಲಸದಲ್ಲಿ ಮಾಡುವಂಥ ಕೆಲಸದಲ್ಲಿ ಒಂದು ಪರಿಣಾಮಕತೆ, ಒಂದು ಗುಣಾತ್ಮಕತೆ ಇರಬೇಕಂತ ಹೇಳಿದ್ರೆ ನಾವು ಯಾವತ್ತೂ ಕೂಡ ನಮ್ಮ ಯೋಚನೆಗಳು ಸರಿದಾರಿನಲ್ಲಿ ಇರಬೇಕಾಗತ್ತೆ. ಯೋಚನೆಗಳು ಸರಿದಾರಿನಲ್ಲಿ ಇರ್ಬೇಕಂತ ಹೇಳಿದ್ರೆ ನಾವು ನಮ್ಮ ಮನಸ್ಸನ್ನ ಮತ್ತು ದೇಹವನ್ನ ಎರಡನ್ನೂ ಕೂಡ ಶುಚಿಯಾಗಿ ಇಟ್ಕೊಳ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನಲ್ಲಿ ನಾವು ಮಾಡುವಂಥ ಆಲೋಚನೆಗಳ ಮೇಲೆ ನಮ್ಮ ಕೆಲಸದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಪಾಸಿಟಿವ್ ಥಿಂಕಿಂಗ್ ಅಂತ ಏನು ಕರಿತೇವೆ, ಅದ್ರ ಜೊತೆಗೆ ಹೆಲ್ದಿ ಮೈಂಡ್ ಮತ್ತು ಹೆಲ್ದಿ ಬಾಡಿ ಎರಡೂ ಕೂಡ ಬಹಳ ಇಂಪಾರ್ಟೆಂಟು. ಸೊ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ನಾವು ಕೆಲಸದ ಜೊತೆ ನಮ್ಮ ವೈಯಕ್ತಿಕ ಆರೋಗ್ಯದ ಕಡೆನೂ ಕೂಡ ನಾವು ಕೆಲಸ ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ.
ನನ್ನ ಮನಸ್ಸು ಸರಿಯಾಗಿರಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು, ಒಳ್ಳೆಯ ಅಭಿರುಚಿ ಇರಬೇಕು, ಒಳ್ಳೆಯ ಹವ್ಯಾಸಗಳಿರಬೇಕು, ಕೆಲಸದ ಜೊತೆ ಪುಸ್ತಕ ಓದುವಂಥ ಹವ್ಯಾಸ ಇರಬೇಕು. ಜ್ಞಾನಕ್ಕಿಂತ ಮಿಗಿಲಾದ ದೊಡ್ಡ ವಸ್ತು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನಾವು ಕೆಲಸ ಸಿಕ್ತು ಅಂತೇಳಿ ನಾವು ಮತ್ತೆ ಓದುವಂಥ ಹವ್ಯಾಸವನ್ನು ಬಿಟ್ವಿ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಾವು ಕೆಲಸದಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜ್ಞಾನಾರ್ಜನೆ ಬಹಳ ಮುಖ್ಯ. ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಳುವ ಮೂಲಕ ನಮ್ಮ ಮನಸ್ಸು ಯಾವಾಗಲೂ ಶುಚಿಯಾಗಿರ್ಬೇಕಂದ್ರೆ, ನಿರ್ಮಲವಾಗಿರ್ಬೇಕಂದ್ರೆ, ನಿಷ್ಕಲ್ಮಶವಾಗಿರ್ಬೇಕಂದ್ರೆ ನಾವು ಒಳ್ಳೊಳ್ಳೆಯ ಅಭಿರುಚಿಗಳನ್ನು ನಾವು ರೂಢಿಸ್ಕೊಳ್ಬೇಕು, ಒಳ್ಳೆಯ ಹವ್ಯಾಸಗಳಿರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಮ್ಮ ದೇಹಕ್ಕೋಸ್ಕರ ಒಂದು ತಾಸನ್ನು ಮೀಸಲಿಟ್ಟು ಒಳ್ಳೆ ಒಂದು ಎಕ್ಸಸೈಸ್ ಮಾಡುವಂಥದ್ದು, ವ್ಯಾಯಾಮ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು ಮಾಡಿದರೆ ನಾವೇನು 10 ಗಂಟೆಯಿಂದ ಕಚೇರಿಗೆ ಬಂದು ಸಂಜೆ 5:30ವರೆಗೂ ನಾವು ನಿರಂತರವಾಗಿ ಕೆಲಸ ಮಾಡ್ತೇವೆ, ಅದು ನಮಗೆ ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ವಿನಂತಿ ಏನಂದರೆ, ನಾವು ಕೆಲಸದಲ್ಲಿ ಪರಿಶ್ರಮವನ್ನು ಮಾಡುವ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಕ್ವಾಲಿಟಿ is also important. ನಾವೆಲ್ಲರೂ ಕೂಡ ನಮ್ಮ ವೈಯಕ್ತಿಕ ಆರೋಗ್ಯದ ಜೊತೆಗೆ ನಾವು ಮನಸ್ಸನ್ನು ಕೊಡಬೇಕಾಗತ್ತೆ, ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಮತ್ತು ಇಲ್ಲೆಲ್ಲ ಬಂದಿರುವಂಥ ನೌಕರರು ಕೂಡ ಇನ್ನೊಂದು ಕಿವಿ ಮಾತು ಅಂತ ಹೇಳಿದರೆ, ಕೆಲಸವನ್ನು ಮಾಡುವುದರ ಜೊತೆಗೆ ನಮ್ಮ ನಂಬಿ ನಮ್ಮ ಜೊತೆಗೂಡಿ ಇರುವಂತಹ ಕುಟುಂಬ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವ್ರಿಗೂ ಕೂಡ ನಾವು ಸಮಯವನ್ನು ಕೊಡಬೇಕು, ಅವರ ಭಾವನೆಗಳಿಗೂ ಕೂಡ ಸ್ಪಂದಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೀವೇನಾದರೂ ಈಗ ನಿವೃತ್ತಿಯಾಗಿರೋರು ಇದ್ದಾರೆ ಇಲ್ಲಿ, ನಿವೃತ್ತಿ ಆದ ನಂತರ ನೀವೇನಾದರೂ ಕೂಡ ಇಡೀ ನಿಮ್ಮ ಸರ್ವಿಸ್ನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ತುಂಬ ಹೆಚ್ಚು ಸಮಯ ಕೆಲಸ ಮಾಡಿದ್ದಾರೆ, ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ ಅಂದರೆ ನೆನೆಸ್ಕೊಳ್ಳೋರು ಯಾರು ಅಂತ ಹೇಳಿದ್ರೆ ನಿಮ್ಮ ಸಹೋದ್ಯೋಗಿಗಳಲ್ಲ, ಯಾವುದೇ ಸಾರ್ವಜನಿಕರಲ್ಲ. ನೆನೆಸ್ಕೊಳ್ಳೋರು ಯಾರು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರುವಂಥ ಹೆಂಡತಿ ಮಕ್ಕಳು ಬಿಟ್ಟರೆ ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸಮಯ ಕೊಟ್ಟಿಲ್ಲ ಅಂದರೆ ಅವ್ರು ಹೇಳ್ತಾರೆ, ನಮ್ಮಪ್ಪ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ರು, ನಮ್ಗೆ ಸಮಯನೇ ಕೊಟ್ಟಿಲ್ಲ ಅಂತ. ನಮ್ಮಪ್ಪ ರಾತ್ರಿ 8 ಗಂಟೆಗೆ ಮನೆ ಬರ್ತಿದ್ರು, 7 ಗಂಟೆಗೆ ಮನೆ ಬರ್ತಿದ್ರು, ಯಾವಾಗಲೂ ಕಚೇರಿ ಕಚೇರಿ ಅಂತ ಇರ್ತಿದ್ರು, ಕಚೇರಿಯಲ್ಲೇ ಇರ್ತಿದ್ರು. ಹಾಗಾಗಿ ನೀವು ನಿಜವಾಗ್ಲೂ ನಾವು ಒಳ್ಳೆ ಕೆಲಸ ಮಾಡಿದೀವಿ ಅಂತ 60 ವರ್ಷ ಆದ್ಮೇಲೆ ನೆನೆಸ್ಕೊಳ್ಳೋರು ಯಾರು ಅಂತ ಹೇಳಿದ್ರೆ ನಮ್ಮನೆ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ. ಈ ಅವಕಾಶವನ್ನು ಬಳಕೆ ಮಾಡಿಕೊಂಡು ಸಾರ್ವಜನಿಕರ ಕೆಲಸವನ್ನ ನಾವೆಲ್ಲರೂ ಕೂಡ ದೇವರ ಕೆಲಸ ಅಂತ ಹೇಳಿ ಪೂಜ್ಯ ಭಾವನೆಯಿಂದ ಕೆಲಸ ಮಾಡಿದ್ದೇ ಆದ್ರೆ ಎಲ್ಲೋ ಒಂದ್ ಕಡೆ ಜನರಿಗೂ ಸಂತೋಷ ಸಿಗುತ್ತೆ, ಮತ್ತೆ ಸಮಾಜಕ್ಕೂ ಒಳ್ಳೆಯದಾಗತ್ತೆ. ಅದು ತನ್ನದೇ ಆಗಿರುವಂತ ಒಂದು ಮನಸ್ಸಾಕ್ಷಿ ಮತ್ತೆ ಆತ್ಮಸಾಕ್ಷಿ ಇರುತ್ತೆ. ಹಾಗಾಗಿ ಆತ್ಮತೃಪ್ತಿಯ ಜೊತೆ ನಾವು ಕೆಲಸವನ್ನ ಮಾಡಬೇಕಾಗತ್ತೆ. ಇವತ್ತು ಒಳ್ಳೆ ಸಬ್ಜೆಕ್ಟ್ ಅನ್ನ ಇಟ್ಟಿದ್ದಾರೆ.
ಆಡಳಿತದಲ್ಲಿ ನಗು ಅಂತೇಳಿ. ಯಾಕೆ ಅಂತೇಳಿ ಕುಟುಂಬವನ್ನ ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಸಮಯ ಸಿಗೋದಿಲ್ಲ, ನಮ್ಮ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳೋಕೆ ಸಮಯ ಸಿಗೋದಿಲ್ಲ, ಅವರಿಗೆ ಹೆಚ್ಚು ಕಾಲಾವಕಾಶವನ್ನ ಸಮಯವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವೆಲ್ಲರೂ ಕೂಡ ಕೆಲಸದಲ್ಲಿ ಮುಳುಗಿ ಹೋಗಿರ್ತೇವೆ. ಕೆಲಸ ಕೆಲಸ ಕೆಲಸ. ಏಕೆ ಅಂತ ಹೇಳಿದ್ರೆ ಕೆಲಸವೂ ಕೂಡ ನಮಗೆ ಅನಿವಾರ್ಯ ಪರಿಸ್ಥಿತಿಯನ್ನ ಉಂಟು ಮಾಡಿರುತ್ತೆ. ಅದರಲ್ಲೂ ಕೂಡ ಎಷ್ಟೋ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕಾರ್ಯದ ಒತ್ತಡದಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಒತ್ತಡದ ನಡುವೆಯೂ ಕೂಡ ನಮ್ಮ ಮನಸ್ಸನ್ನ ಸರಿಯಾಗಿ ಇಟ್ಕೊಂಡು ಧನಾತ್ಮಕವಾದಂಥ ಚಿಂತನೆಗಳನ್ನ ಮಾಡುವ ಮೂಲಕ ನಾವು ಕೆಲಸದಲ್ಲಿ ಮಾಡುವಂತ ಕೆಲಸದಲ್ಲಿ ಒಂದು ಪರಿಣಾಮಕತೆ, ಒಂದು ಗುಣಾತ್ಮಕತೆ ಇರಬೇಕಂತ ಹೇಳಿದ್ರೆ ನಾವು ಯಾವತ್ತೂ ಕೂಡ ನಮ್ಮ ಯೋಚನೆಗಳು ಸರಿದಾರಿನಲ್ಲಿ ಇರಬೇಕಾಗತ್ತೆ. ಯೋಚನೆ ಮನಸ್ಸನ್ನ ಮತ್ತು ದೇಹವನ್ನ ಎರಡನ್ನೂ ಕೂಡ ಶುಚಿಯಾಗಿ ಇಟ್ಕೊಳ್ಬೇಕು. ಯಾಕೆ ಈ ಮಾತು ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನಲ್ಲಿ ನಾವು ಮಾಡುವಂತ ಆಲೋಚನೆಗಳ ಮೇಲೆ ನಮ್ಮ ಕೆಲಸದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಪಾಸಿಟಿವ್ ಥಿಂಕಿಂಗ್ ಅಂತ ಏನ್ ಕರಿತೇವೆ, ಅದ್ರ ಜೊತೆಗೆ ಹೆಲ್ದಿ ಮೈಂಡ್ ಮತ್ತು ಹೆಲ್ದಿ ಬಾಡಿ ಎರಡೂ ಕೂಡ ಬಹಳ ಇಂಪಾರ್ಟೆಂಟ್. ಸೊ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಕೆಲಸದ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು, ಒಳ್ಳೆಯ ಅಭಿರುಚಿ ಇರಬೇಕು, ಒಳ್ಳೆಯ ಹವ್ಯಾಸಗಳಿರ್ಬೇಕು, ಕೆಲಸದ ಜೊತೆ ಪುಸ್ತಕ ಓದುವಂತ ಹವ್ಯಾಸ ಇರಬೇಕು. ಜ್ಞಾನಕ್ಕಿಂತ ಮಿಗಿಲಾದ ದೊಡ್ಡ ವಸ್ತು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನಾವು ಕೆಲಸ ಸಿಕ್ತು ಅಂತೇಳಿ ನಾವು ಮತ್ತೆ ಓದುವಂತ ಹವ್ಯಾಸವನ್ನ ಬಿಟ್ವಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಾವು ಕೆಲಸದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜ್ಞಾನಾರ್ಜನೆ ಬಹಳ ಮುಖ್ಯ. ಓದುವ ಹವ್ಯಾಸವನ್ನ ಬೆಳೆಸ್ಕೊಳ್ಳುವ ಮೂಲಕ ನಮ್ಮ ಮನಸ್ಸು ಯಾವಾಗಲೂ ಶುಚಿಯಾಗಿರ್ಬೇಕಂದ್ರೆ, ನಿರ್ಮಲವಾಗಿರ್ಬೇಕಂದ್ರೆ, ನಿಷ್ಕಲ್ಮಶವಾಗಿರ್ಬೇಕಂದ್ರೆ ನಾವು ಒಳ್ಳೊಳ್ಳೆಯ ಅಭಿರುಚಿಗಳನ್ನ ನಾವು ರೂಢಿಸ್ಕೊಳ್ಬೇಕು, ಒಳ್ಳೆಯ ಹವ್ಯಾಸಗಳಿರ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಮ್ಮ ದೇಹಕ್ಕೋಸ್ಕರ ಒಂದು ತಾಸನ್ನ ಮೀಸಲಿಟ್ಟು ಒಳ್ಳೆ ಒಂದು ಎಕ್ಸಸೈಸ್ ಮಾಡುವಂಥದ್ದು, ವ್ಯಾಯಾಮ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು ಮಾಡಿದ್ರೆ ನಾವೇನು 10 ಗಂಟೆಯಿಂದ ಕಚೇರಿಗೆ ಬಂದು ಸಂಜೆ 5:30ವರೆಗೂ ನಾವು ನಿರಂತರವಾಗಿ ಕೆಲಸ ಮಾಡ್ತೇವೆ, ಅದು ನಮಗೆ ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ವಿನಂತಿ ಏನಂದ್ರೆ, ನಾವು ಕೆಲಸದಲ್ಲಿ ಪರಿಶ್ರಮವನ್ನ ಮಾಡುವ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಕ್ವಾಲಿಟಿ is also important. ನಾವೆಲ್ಲರೂ ಕೂಡ ನಮ್ಮ ವೈಯಕ್ತಿಕ ಆರೋಗ್ಯದ ಜೊತೆಗೆ ನಾವು ಮನಸ್ಸನ್ನ ಕೊಡಬೇಕಾಗತ್ತೆ, ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ ಅಂತ ಹೇಳಿ ಇಚ್ಛೆ ಪಡ್ತೇನೆ.
ಹೆಮ್ಮೆಯಿಂದ ಹೇಳ್ತೀನಿ, 7ನೇ ವೇತನ ಆಯೋಗವನ್ನ ನಾವು ಕೊಟ್ಟಿದ್ದೀವಿ. 22,000 ಕೋಟಿ ಸರ್ಕಾರದ ಮೇಲೆ ಹೊರೆ ಆಗುತ್ತೆ. 5 ಗ್ಯಾರಂಟಿ ಕೊಟ್ಟ ಮೇಲೆ 56,000 ಕೋಟಿ ಅದು ನಿಮಗೂ ಬರುತ್ತೆ. ಕರೆಂಟ್ ಬಿಲ್ ನೀವು ಕಟ್ಟಂಗಿಲ್ಲ, ನಿಮ್ಮ ಮನೆಯವರು ಬಸ್ಸಲ್ಲಿ ಹೋದ್ರೆ ಬಸ್ ಚಾರ್ಜ್ ಕೊಡಂಗಿಲ್ಲ. 2,000-2,000 ರೂಪಾಯಿ ಎಲ್ಲ ಹೆಣ್ಮಕ್ಳಿಗೂ ಬರುತ್ತೆ. ಸರ್ಕಾರಿ ನೌಕರರು ಅವರು ಇವರು ಅಂತ ನಾವೇನು ಡಿವೈಡ್ ಮಾಡಿಲ್ಲ. ಇದ್ರ ಮಧ್ಯೆನೂ ನಿಮ್ಮ 7ನೇ ವೇತನ ಆಯೋಗವನ್ನ ಜಾರಿಗೆ ತಂದಿದ್ವಿ. ಇನ್ನು ಪೆನ್ಷನ್ ಸ್ಕೀಮ್ ಅನ್ನು ಕೂಡ ಹಂತ ಹಂತವಾಗಿ ನಮ್ಮ ಸರ್ಕಾರ ಜಾರಿಗೆ ತರುತ್ತೆ. ನೀವು ನಮ್ಮ ಸರ್ಕಾರದ ಏನು ಸ್ಕೀಮ್ಗಳಿದೆ ಅವನ್ನೆಲ್ಲ ಪ್ರಕಾರವಾಗಿ ಜಾರಿ ಮಾಡೋದಕ್ಕೆ ನೀವು ಕೂಡ ಸಹಕರಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತೇನು ಬೀಳ್ಕೊಡುಗೆ ಕೊಡ್ತಾ ಇದ್ದೀರಾ, ಅಷ್ಟು ನೌಕರರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಸಿಗೋದು ಒಂದೊಂದು ಮೂರು ಜನ ಇಬ್ಬರಿಗೆ. ಅವ್ರು ಏನಾದರೂ ಸಾಧನೆ ಮಾಡಿದಾಗ ಮಾತ್ರ ಪ್ರತಿಭೆ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಅದೇ ರೀತಿ ನೀವು ಕೂಡ ಸಾಧನೆಯನ್ನ, ಮೆಟಲನ್ನ ಮಾಡಬೇಕು. ಇವತ್ತು 140 ಕೋಟಿ ಜನ ಇದ್ದಾರೆ. ದುಡ್ಡು ದುಡಿಯೋದು, ಕೆಲಸ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ ಈ ದೇಶದಲ್ಲಿ. ನೀವೆಲ್ಲ ಎಕ್ಸ್ಟ್ರಾ ಟ್ಯಾಲೆಂಟ್ ಅನ್ನ ಉಪಯೋಗಿಸಿ, ಕೇವಲ ಓದಿದ ತಕ್ಷಣನೂ ಏನೂ ಆಗಲ್ಲ, ಸಾಧನೆ ಮಾಡಿದ ತಕ್ಷಣ ಆಗಲ್ಲ. ಬುದ್ಧಿವಂತಿಕೆಯಿಂದ ಅದೃಷ್ಟದ ಜೊತೆ ಸಾಧನೆಯನ್ನ ಗೆಲ್ಲಬೇಕು ಅನ್ನೋ ಭಾವನೆಯನ್ನ ಇಟ್ಕೊಂಡು ಸಾಧನೆ ಯಾವ ರೂಟಲ್ಲಿದೆ ಅನ್ನೋದನ್ನ, ಈಗ ಕುದುರೆಗೆ ಹೇಗೆ ಈಗ ಹಾಕಿರ್ತಾರೆ, ಗೆಲ್ಲೋವರೆಗೂ ಆ ಕುದುರೆ ಅಲ್ಲಿ ಮಾತ್ರ ಓಡಬೇಕು ಅನ್ನತ್ತೆ. ನೀವು ಅದನ್ನ ದಾಟಿ ಸಪ್ತ ಸಾಗರವನ್ನ ದಾಟಬೇಕು ಅಂತೀವಲ್ಲ, ಆ ರೀತಿ ನೀವು ನಿಮ್ಮನ್ನ ಅದರಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಇವತ್ತು ಈ ದೇಶದಲ್ಲಿ ನೀವು ಪ್ರತಿಭಾವಂತರಾಗಿ ಒಳ್ಳೆ ಕೆಲಸವನ್ನ ಸರ್ಕಾರಿ ಮತ್ತೆ ಖಾಸಗಿ, ಇವತ್ತು ಸರ್ಕಾರಗಳಿಗಿಂತ ಖಾಸಗಿಯಲ್ಲಿ ಸಂಬಳ ಜಾಸ್ತಿ ಇದೆ. ಇನ್ಫೋಸಿಸ್ CEO ಸಂಬಳ ನಮ್ಮ ಮುಖ್ಯಮಂತ್ರಿಗೂ ಬರಲ್ಲ, ನಮ್ಮ ಚೀಫ್ ಸೆಕ್ರೆಟರಿಗೂ ಬರಲ್ಲ. ಅವರ ಪ್ಯಾಕೇಜ್. ಒಂದ್ಸರಿ ನಾನು ಒಂದು ಸಂಸ್ಥೆಯನ್ನ ನಡೆಸ್ತೀನಿ, ನಾವೆಲ್ಲ ಸಂಬಳ ತಿಂಗಳು ಕೊಟ್ಟು ರೂಢಿ. ಒಂದು ಹುಡುಗಿ ಬಂದ್ಲು, ನಾನು ಇಂಟರ್ವ್ಯೂ ಮಾಡಲ್ಲ, HR interview ಆದ್ಮೇಲೆ ಸರ್ ಪ್ಯಾಕೇಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಈಗ ಪ್ಯಾಕೇಜ್ ಸಂಸ್ಕೃತಿ ಈ ದೇಶದಲ್ಲಿ ಇದೆ. ವರ್ಷಕ್ಕೆ ಎಷ್ಟು ಪ್ಯಾಕೇಜ್ ಕೊಡ್ತಾರೆ ಅನ್ನೋದ್ರ ಮೇಲೆ ಇವತ್ತು ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ. ಆ ಪ್ಯಾಕೇಜ್ ಅನ್ನ ಪಡೆಯುವಂತ ಗುರಿ ನಿಮ್ಮಲ್ಲಿರ್ಲಿ. ಇವತ್ತು ವೈಡ್ ಆಂಗಲ್ ಅಲ್ಲಿ ಉದ್ಯೋಗಗಳು ಸಿಗ್ತಾ ಇದೆ, ಆದ್ರೆ ತಗೊಳ್ಳುವಂತ ಇಚ್ಛಾಶಕ್ತಿ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಸೃಷ್ಟಿಯಾಗಬೇಕು. ನಮ್ಮದನ್ನ ಈ ನೀಟ್ ಅನ್ನೋ ಒಂದು ಪರೀಕ್ಷೆ ನಾನು ಇವತ್ತು ಈ ಸಲ ಅಸೆಂಬ್ಲಿಯಲ್ಲಿ ಹಾಕಿದ್ದೆ. ಈ ನಮ್ಮ ಈ ಗಲಾಟೆಗಳಲ್ಲಿ ಆ ನೀಟ್ ಪ್ರಶ್ನೆ ಬರಲಿಲ್ಲ. ಉತ್ತರ ಭಾರತದವರು ನಮ್ಮ ಕನ್ನಡಿಗರ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟನ್ನ ಕಿತ್ಕೊಳ್ಬೇಕು ಅಂತ ಗುಜರಾತ್, ಉತ್ತರ ಪ್ರದೇಶ, ರಾಜಸ್ಥಾನಗಳಿಗೆ ಮಾತ್ರ ಸೀಮಿತ ಆಗುವಂತ ನೀಟ್ ಆಗಿದೆ. ಮೊದಲು ನಾವು CET ಅನ್ನ ನಡೆಸ್ತಿದ್ವಿ. ನಮ್ಮ ಮಕ್ಕಳಿಗೆ ನಾವೇ ಇಲ್ಲೇ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟನ್ನ ಕೊಡಿಸ್ಬೋದಾಗಿತ್ತು. ನಿಮ್ಗೆ ಯಾರಿಗೂ ಗೊತ್ತಿಲ್ಲದೇನೆ ಉತ್ತರ ಭಾರತ ಈ ಕೇಂದ್ರ ಸರ್ಕಾರ ಅವರ ಉತ್ತರ ಭಾರತದ ಹಿಂದಿ ಹಾಟ್ಲೈನ್ ಅವ್ರಿಗೆ ಆ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟ್ ಕಿತ್ಕೋಬೇಕು ಅನ್ನೋ ಒಂದು ಗುರಿಯಿಂದ ಈ ನೀಟಲ್ಲಿ ಈ ಸಲ ಏನಾಯ್ತು ಅಂತ ನೀವೆಲ್ಲ ನೋಡಿದ್ರೆ, 30 ಲಕ್ಷಕ್ಕೆ, 20 ಲಕ್ಷಕ್ಕೆ ಕ್ವಶನ್ ಪೇಪರ್ಗಳು ಲೀಕ್ ಆಗಿ ನಮ್ಮ ಮಕ್ಕಳಿಗೆ ನಾವೇ ಮೆಡಿಕಲ್ ಸೀಟನ್ನ ಮುಂದಿನ ದಿನಗಳಲ್ಲಿ ಕೊಡ್ಸಕ್ಕಾಗಲ್ಲ. ಕರ್ನಾಟಕದವರು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಏನು ಆಸೆ ಇದ್ರಿ, ಇನ್ನೊಂದು 5 ವರ್ಷ ಆದ್ರೆ ಇಡೀ ಕರ್ನಾಟಕದ ಮೆಡಿಕಲ್ ಕಾಲೇಜ್ ಸೀಟು, ಇಂಜಿನಿಯರಿಂಗ್ ಸೀಟುಗಳು ರಾಜಸ್ಥಾನ, ಗುಜರಾತ್, ಉತ್ತರ ಪ್ರದೇಶವರ ಪಾಲಾಗೋದು ಗ್ಯಾರಂಟಿ. ನೀವಿನ್ನೂ ಕನ್ನಡಿಗರು, ನಾನು ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಿನ್ನೆ ಒಂದು ಅಲ್ಲೆಗೆರೆಯಲ್ಲಿ 2 ತಿಂಗಳಿಂದ ರೋಡಿಗೆ ಗುಂಡಿ ಕಿತ್ತಾಕಿ ಯಾರೋ 4 ಜನ ರಸ್ತೆಯನ್ನ ಮುಚ್ಚಿದ್ರು. ಅದನ್ನ ಬಗೆಹರಿಸ್ಬೇಕು ಅಂತ ಹೋದ್ರೆ ಹಳ್ಳಿ ಜನ ಬರೋದೇ ಇಲ್ಲ ಆಚೆಗೆ. ನಾನೆಲ್ಲ ಓಡಾಡಲ್ಲ, ನನಗೆ ಓಡಾಡಕ್ಕೆ ನೂರಾರು ದಾರಿ ಇದೆ. ಅವ್ರ ಊರ್ ರಸ್ತೆ, ಅವ್ರ ಊರಿಗೆ ತೊಂದರೆ ಆಗ್ತಾ ಇದೆ. ಯಾರೋ 4 ಜನ ಮುಚ್ಚಿದ್ದಾರೆ ಅಂದ್ರೆ ಇಡೀ ಊರಲ್ಲಿ 4,000 ಓಟಿದೆ. 4,000ದಲ್ಲಿ 2,000 ಜನ ಬರೋ ಕೇಳಿದ್ರೆ ಕಳೆ ಕೀಳಕ್ ಹೋಗಾರೆ, ಗದ್ದೆ ನಾಟಿಗೆ ಹೋಗಾರೆ. ಹಾಗಾದ್ರೆ MLAಗೆ ಮಾತ್ರ ಟೈಮ್ ಇದೆ, ಜನಕ್ಕೆ ಮಾತ್ರ ಟೈಮ್ ಇಲ್ಲ ಅಂತ ಅರ್ಥ. ನೀವು ಹೇಳೋದೇನು ಅಂದ್ರೆ ನಮ್ಮ ರಸ್ತೆ ಯಾರು ಬೇಕಾದ್ರೂ ಕಿತ್ತಾಕಿ, ಯಾರು ಬೇಕಾದ್ರೂ ಓಡಾಡ್ಲಿ, ನಾವು ಮನೇಲಿ ಇರ್ತೀವಿ, ನೀನು ರಸ್ತೆ ಮಾಡ್ಕೊಡು ಅಂತ. ಇದು ಈ ಭಾವನೆ ಮೊದಲು ಹೋಗ್ಬೇಕು. ಸರ್ಕಾರದ ಜೊತೆ ಜನನೂ ಇನ್ವಾಲ್ವ್ ಆಗ್ಬೇಕು. ನಿಮ್ಮ ರಸ್ತೆ ಕಿತ್ತೋಗಿದ್ರೆ ನೀವು ಯಾಕೆ ಅವ್ನು ಕಿತ್ತಾಕದ ಅನ್ನೋ ಭಾವನೆ ಏನು ಎತ್ತ ಅನ್ನೋದನ್ನ ಕೇಳುವಂತ ಮನಸ್ಥಿತಿ ಜನಗಳಿಗೆ ಬರಬೇಕು. ಅದು ಎಲ್ಲಿವರೆಗೂ ಬರಲ್ವೋ ಅಲ್ಲಿವರೆಗೂ ಈ ದೇಶ ಇದೇ ರೀತಿ ಹಿಂದುಳಿತಾನೆ ಇರುತ್ತೆ. ಕೇವಲ ರಾಜಕಾರಣಿಗಳು, ಅಧಿಕಾರಿಗಳು ಮಾತ್ರ ಅಲ್ಲ ಈ ಒಂದು ನೆಲೆಯಲ್ಲಿ ಹೋಗೋದು, ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದಾಗ ಮಾತ್ರ ನಿಮಗೂ ಒಳ್ಳೇದಾಗುತ್ತೆ, ಸರ್ಕಾರಕ್ಕೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ಅದೇ ರೀತಿ ಇವತ್ತು 5 ಗ್ಯಾರಂಟಿಗಳ ಕೊಡೋ ಮಧ್ಯೆ
ಹಾಗೇನೆ ಶ್ರೀಯುತ ಗೌರವಾನ್ವಿತ ಜಂಟಿ ನಿರ್ದೇಶಕರು ಅಶೋಕ್
ಅಲ್ಲ, ಕ್ಷಮಿಸಬೇಕು ಗಣ್ಯರು, ಎಲ್ಲ ಗಣ್ಯರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ಒಂದು ಮೂರು ಅಂಶಗಳನ್ನ ತಮ್ಮ ಮುಂದೆ ಮಾತಾಡ್ತೀನಿ. ಯಾಕಂದ್ರೆ ಸಮಯ ಆಗ್ಲೇ ಆಗಿದೆ, 7:30 ಆಗ್ತಾ ಬಂದಿದೆ. 4 ವಿಚಾರ, 5 ನಿಮಿಷ. ಮೊದಲನೇದಾಗಿ ನಿಮಗಾಗಿ ಪ್ರಾರ್ಥನೆ. ಇಲ್ಲಿ ಕೂತಿರುವ ಎಲ್ಲ ನಿವೃತ್ತ ಅಧಿಕಾರಿ ವರ್ಗದವರು, ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಸರ್ಕಾರಿ ಸಿಬ್ಬಂದಿಯಾಗಿದ್ರು, ಪೊಲೀಸಲ್ಲಿ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿ 2016ನೇ ವಯಸ್ಸಲ್ಲಿ ವರ್ಷದಲ್ಲಿ ಅವರು ರಿಟೈರ್ಡ್ ಆಗಿ ಇದೇ ವರ್ಷ ತೀರ್ಕೊಂಡಿರ್ತಾರೆ. ಸೊ ನಾನು ನೆನೆಸ್ತಾ ನಿಮ್ಮೆಲ್ಲರಿಗೆ ನಮ್ಮ ತಾಯಿ ತಾತಂದ್ರಂತ ನಿಮ್ಗೆ ಒಂದು ಅಭಿನಂದನೆಗಳನ್ನ ನಾನು ಸಲ್ಲಿಸಿ, ಜೊತೆಗೆ ನಿಮ್ಮ ಉಜ್ವಲ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಆರೋಗ್ಯಕ್ಕೆ ನಾನು ಒಳ್ಳೇದಾಗ್ಲಿ ಅಂತ ಒಂದು ಪ್ರಾರ್ಥನೆ. ಜೊತೆಗೆ ನನ್ನ ಮುಂದೆ ಕೂತಿರುವ ಎಲ್ಲ ಮಕ್ಕಳು 10ನೇ ತರಗತಿ ಆಗ್ಲಿ 12ನೇ ತರಗತಿ ಆಗ್ಲಿ ಅದರಲ್ಲಿ ಉತ್ತೀರ್ಣರಾಗಿ ಪ್ರತಿಭಾವಂತರಾಗಿ ಇಲ್ಲಿ ನನ್ನ ಮುಂದೆ ಕೂತಿದ್ದೀರಿ. ಪ್ರತಿ ದಿನದ ಕ್ಷಣ ಪರಿಶ್ರಮ ಮಾಡಿ ನನ್ನ ಮುಂದೆ ಕೂತಿದ್ದೀರಿ. ನಿಮಗಾಗಿ ನೀವು ಕಂಡಿರುವ ಕನಸು, ಜಿಲ್ಲಾಧಿಕಾರಿಗಳು ಮಾತನಾಡ್ತಾ ಲಾಸ್ಟಿಗೆ ಹೇಳಿದ್ರು, ನಿಮ್ಗಿಂತ ನಿಮ್ಮ ತಾಯಿ ತಾತಂದ್ರು ಜಾಸ್ತಿ ಕನಸುಗಳನ್ನ ಕಾಣ್ತಾರೆ ಅಂತ. ಸೊ ನಿಮ್ಮ ಕನಸಕ್ಕಾಗಿ ಅದು ನನಸಾಗ್ಲಿ, ಸಾಧನೆ ಆಗ್ಲಿ, ನೀವು ಒಳ್ಳೆ ಹುದ್ದೆಗೆ ಹೋಗ್ಲಿ ಅಂತ ಪ್ರಾರ್ಥನೆ. ಎರಡನೇದಾಗಿ ಅದೇ ಕನಸಿನ ಬಗ್ಗೆ ನಾನು ಮಾತಾಡ್ತೇನೆ.
ಎಲ್ಲರೂ ನನ್ನ ಮುಂದೆ ಕೂತಿರುವ ಎಲ್ಲ ಮಕ್ಕಳು ಕನಸನ್ನ ಕಂಡಿದ್ದೀರಿ. ಅದನ್ನ ಸಾಧನೆ ಮಾಡಲಿಕ್ಕೆ ಬಹಳಷ್ಟು ಕಷ್ಟಗಳನ್ನ ನಿಮ್ಮ ಮುಂದೆ ಬರ್ತದೆ. ನಿಮ್ಮ ಕಣ್ಣಲ್ಲಿ ನಿಮ್ಮನ್ನ ನೋಡಿ ಹಲವಾರು ಕನಸುಗಳನ್ನ ನಾನು ನೋಡ್ತಾ ಇದ್ದೇನೆ. ಅದಕ್ಕೆ ಸಾಧಿಸಬೇಕಾದ್ರೆ ಹಲವಾರು ಸಮಸ್ಯೆಗಳು, ನಿಮ್ಮ ತಲೆಯಲ್ಲಿ ಯೋಚನೆಗಳು, ಆ ಗುರಿ ಇದೆ, ಆ ಗುರಿಗೋಸ್ಕರ ನಾನು ನಡ್ಕೋತಾ ಹೋಗ್ಬೇಕು. ಮಧ್ಯದಲ್ಲಿ ಅವನು ಬಂದು, ಏ ಇವನ್ ಕಡೆಯಿಂದ ಆಗಲ್ಲ, ಅಷ್ಟು ಕ್ಷಮತೆ ಇಲ್ಲ ಇವನ್ಗೆ, ಅಷ್ಟು ಬುದ್ಧಿ ಇಲ್ಲ ಅವನ್ಗೆ ಅನ್ನುವಂತ ಹೇಳ್ತಾರಲ್ಲ, ಆವಾಗ ನಿಮ್ಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದ್ಬಿಡುತ್ತೆ. ಅದೇ ದಾರಿಯಲ್ಲಿ 1000 ಜನ ಸ್ಟಾರ್ಟ್ ಆದ್ರೆ ಒಂದ್ 100 ಜನ ಹಿಂದೆ ಹೋಗ್ತಾರೆ, 900 ಜನ ಮುಂದೆ ಹೋಗ್ತಾರೆ. ಇನ್ನೂ ಒಂದು ಕಡೆ ಬಂದಾಗ ಒಂದು ಗುಂಡಿ ಇರುತ್ತೆ, ಆ ಗುಂಡಿಯಲ್ಲಿ ಬಿದ್ದು ಏನೋ ಗಾಯ ಆಗಿ ಆ ನೋವನ್ನು ಅನುಭವಿಸಲಾರದೆ ಇನ್ನೂ 100 ಜನ ಒಂದು ಸೈಡಿಗೆ ಆಗ್ತಾರೆ. ಈ ಗುರಿ ನಿಮ್ಗೆ ಗೊತ್ತಿದೆ, ನಿಮ್ಮ ಕನಸು ನಿಮ್ಗೆ ಗೊತ್ತಿದೆ, ನಿಮ್ಮಲ್ಲಿ ಭೌತಿಕತೆ, ಮನಸ್ಸು, ಶಕ್ತಿ ಎಲ್ಲ ಅರ್ಹತೆ ನಿಮ್ಗೆ ಹೊಂದಿ ಅಲ್ಲಿ ಹೋಗ್ಲಿಕ್ಕೆ ಈ ತರ ಎಲ್ಲ ಕಷ್ಟಗಳು ಪ್ರತಿ ಸ್ಟೇಜ್ ಆಫ್ your life, ಪ್ರತಿ ಹಂತದಲ್ಲಿ ಈ ತರ ಸಮಸ್ಯೆಗಳು ಬಂದಾಗ ಆ ನೋವನ್ನ ತಡಲಾರದೆ ನಾವು ಹಿಂದಾಗ್ತೀವಿ. ಆ ಹಿಂದೆ ಆಗ್ಲಾರ್ದೆ ಅದೇ ದಾರಿಯಲ್ಲಿ ನೀವು ಮುಂದೆ ಹೋದ್ರೆ ಆ ಲಾಸ್ಟಿಗೆ 1000 ಜನರಲ್ಲಿ 3 ಜನ ಉತ್ತೀರ್ಣರಾಗಿ ಹೆಸರು ಪಟ್ಕೊಂಡು ದೇಶ, ನಾಡು, ಫ್ಯಾಮಿಲಿ, ಊರು ಎಲ್ಲರ ಹೆಸರು ಅವರು ಉಜ್ವಲವಾಗಿ ಮಾಡ್ತಾರಲ್ಲ, ಅದ್ರಲ್ಲಿ ಆಗ್ತೀರಿ. ಈ ಟೀಕೆ ಮಾಡೋರನ್ನ ಸೈಡಿಗೆ ಇಟ್ಟಿರಿ, ಟೀಕೆ ಮಾಡೋರನ್ನ ಸೈಡಿಗೆ ಇಟ್ಟಿರಿ, ನೋವಾದಾಗ ನಿಂತ್ಕೊಳ್ಳೋದು ಸೈಡಿಗೆ ಇಟ್ಟಿರಿ, ಅದೇ ದಾರಿಯಲ್ಲಿ ಹೋಗ್ತಾ ಇರಬೇಕು. ಮಂಡ್ಯ ಜಿಲ್ಲೆ, ಮಂಡ್ಯ ಯುವಕರಲ್ಲಿ ಧೈರ್ಯ ತುಂಬಾ ಇದೆ, ಧೈರ್ಯ ತುಂಬಾ ಇದೆ. ಆದರೆ ಆ ಧೈರ್ಯದ ಜೊತೆಗೆ ವಿನಮ್ರತೆಯನ್ನ ಬಳಸ್ಕೊಂಡು ಆ ಗುರಿಯಲ್ಲಿ ನೀವು ಹೋಗ್ಲಿಕ್ಕೆ ನೀವು ಪ್ರಯತ್ನ ಪಡಿಬೇಕಾಗುತ್ತೆ. ಇದು ಎರಡನೇ ಮಾತು.
ಹತ್ರನೂ ಕೂಡ ಗಮನಕ್ಕೆ ತಂದು ಹೇಳಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಅದು ಕೂಡ ಆದಷ್ಟು ಬೇಗ ಶಿಕ್ಷಕರ ಸಮಸ್ಯೆ ಬಗೆಹರಿದು ಎಲ್ಲ ಶಿಕ್ಷಕರಿಗೂ ಕೂಡ ಗೌರವದಿಂದ ನಡ್ಕೊಳ್ಳುವಂತ ಮುಂಬಡ್ತಿಗಳು ಮತ್ತೆ ಸರ್ವಿಸ್ ರೂಲ್ ಸಿಗುವಂತ ಕೆಲಸವನ್ನ ನಾವೆಲ್ಲ ಕೂಡ ಮಾಡ್ತೇವೆ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಇನ್ನೂ ಡಿಮ್ಯಾಂಡ್ಗಳಿದೆ, ಡಿಮ್ಯಾಂಡ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬರುವಂತ ದಿನಗಳಲ್ಲಿ ಸಂಘಟನೆ, ರಾಜ್ಯ ಸಂಘ, ಜಿಲ್ಲಾ ಸಂಘ ನಿಮ್ಮ ಸಮಸ್ಯೆ ಜೊತೆ ಇದೆ, ನಿಮ್ಮ ಬೇಡಿಕೆಗಳ ಜೊತೆ ಇದೆ, ನಿಮ್ಮ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಕೂಡ ನಾವು ಮಾಡ್ತೇವೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಬಹಳಷ್ಟು ಜನ, ಅನೇಕ ಜನ ಅವಾರ್ಡ್ಗಳನ್ನು ಕೂಡ ನಮ್ಮ ಅಫಿಷಿಯಲ್ಸ್ಗೆ ತಾವು ಗುರುತಿಸಿ ಕೊಡ್ತಾ ಇದ್ದೀರಾ. ಸೊ ಅದು ಒಂದು ದೊಡ್ಡ ಜವಾಬ್ದಾರಿ. ಯಾಕಂದ್ರೆ ಬಹಳಷ್ಟು ಜನ ಸಾಧನೆ ಸೇವಾ ಪುರಸ್ಕಾರವನ್ನು ಕೂಡ ಕೊಡುವಂಥದ್ದು 30-40 ಜನ ಕೊಡ್ತಾ ಇದ್ದೀರಾ. ಹಲವಾರು ಇಲಾಖೆಗಳಲ್ಲಿ ಸಾಧನೆ ಮಾಡಿದ್ರನ್ನ ಗುರುತಿಸೋದು ಕೂಡ ಒಂದು ಒಳ್ಳೆ ವಿಚಾರ. ಬಹುಶಃ ನಾನು ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಯಾರು ಪುರಸ್ಕಾರವನ್ನ ಸ್ವೀಕರಿಸ್ಕೊಳ್ತೀರಾ ಆ ಪುರಸ್ಕಾರದ ಜವಾಬ್ದಾರಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮುಂದೆ ಸನ್ಮಾನ ತಗೊಂಡೇನು ಸುಮ್ಮನಾಗೋದಿಲ್ಲ, ಪ್ರತಿಯೊಬ್ರು ಕೂಡ ನಿಮ್ಮನ್ನು ವಾಚ್ ಮಾಡ್ತಾ ಇರ್ತಾರೆ. ಹಾಗಾಗಿ ಒಳ್ಳೆ ಜವಾಬ್ದಾರಿಯಿಂದ ಇನ್ನಷ್ಟು ಕೂಡ ಪರಿಣಾಮಕಾರಿಯಾಗಿ ಆಡಳಿತದಲ್ಲಿ ತಾವು ಕೆಲಸವನ್ನು ಮಾಡಬೇಕು. ಮತ್ತೆ ನನಗೆ ಪ್ರಶಸ್ತಿ ಸಿಕ್ಕಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋದು ಬೇಡ. ಮುಂದೆ ಕೂಡ ನಾನು ಒಳ್ಳೆ ಕೆಲಸ ಮಾಡಿ ಈ ವೇದಿಕೆಯಲ್ಲಿ ಆ ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಪ್ರಶಸ್ತಿಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೇನೆ ಎನ್ನುವಂತ ಯೋಚನೆ ಕೂಡ ಮಾಡುವಂತ ವೇದಿಕೆ ಇದಾಗಿದೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಈಗಾಗಲೇ ತುಂಬಾ ಸಮಯ ಆಗಿರೋ ಇತಿಶ್ರೀಯ ನಾಡಿ ಯಥಾವತ್ತಾಗಿ ಆರನೇ ಐದನೇ ವೇತನ ಆರನೇ ವೇತನ ಆಯೋಗ ಕೊಟ್ಟಿದ್ದು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು. ಏಳನೇ ವೇತನ ಆಯೋಗವನ್ನು ಕೊಡುವಂತ ಭಾಗ್ಯ ಮತ್ತೆ ಅವ್ರಿಗೆ ಈ ರಾಜ್ಯದಲ್ಲಿ ಎರಡು ವೇತನ ಆಯೋಗ ಕೊಡುವಂತ ಅವಕಾಶ ಸಿಕ್ಕಿದ್ದು ಯಾರಿಗಾದ್ರೂ ಈ ರಾಜ್ಯದಲ್ಲಿದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೆ. ಬಹುಶಃ 20,000 ಕೋಟಿ ಎಕ್ಸ್ಪೆಂಡಿಚರ್ ಇರುವಂತಹ ಈ ಯೋಜನೆಗೆ ಈಗಾಗಲೇ ಜಾರಿಗೆ ತಂದು ಆಗಸ್ಟ್ ತಿಂಗಳಿನ ಸ್ಯಾಲರಿಗೆಲ್ಲ ಕೂಡ ಸೇರಿದೆ. ಹಾಗಾಗಿ ನಾನು ಸರ್ಕಾರಕ್ಕೆ ಚಿರೋಣಿಯಾಗಿದ್ದೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ ಅಭಿನಂದನೆ ಯಾರು ಕೂಡ ಸಲ್ಲಿಸಿರ್ಲಿಲ್ಲ. ಬಹುಶಃ ಮೊನ್ನೆ 17ನೇ ತಾರೀಕು ತಾವೆಲ್ಲ ಕೂಡ ಬೆಂಗಳೂರಿಗೆ ಬಂದಿದ್ರಿ. ಅವತ್ತು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಿದ್ರು, ಸರ್ ನಿಮ್ಗೆ ಅಭಿನಂದನೆ ಸಲ್ಲಿಸ್ಬೇಕಂತಿದ್ದೀವಿ, ತಾವೊಂದು ಸಮಯಾವಕಾಶ ಕೊಡಿ ಅಂದಾಗ ಸಿದ್ದರಾಮಯ್ಯ ಸಾಹೇಬ್ರು ಒಂದೇ ಮಾತು ಹೇಳಿದ್ರು, ನಿಮ್ಮಿಂದ ನಾನು ಅಭಿನಂದನೆಗಳ ನಿರೀಕ್ಷೆ ಮಾಡೋದಿಲ್ಲ, ನಾವೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಉಪಕಾರ ಸ್ಮರಣೆಯನ್ನು ಮಾತ್ರ ಇಟ್ಕೊಳ್ಳಿ ಎನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಆಗ ಉಪಮುಖ್ಯಮಂತ್ರಿಗಳಿದ್ದಾರೆ, ಇಲ್ಲ ಸರ್ ಅವ್ರು ಪ್ರೋಗ್ರಾಮ್ ಮಾಡ್ತಾರೆ, ನಾವು ಡೇಟ್ ಕೊಡೋಣ ಅಂತ ಹೇಳಿ ಇಬ್ರು ಕೂಡ ಡೇಟ್ ಮಾಡಿ ಜುಲೈ 17ನೇ ತಾರೀಕು ಡೇಟನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಕೊಟ್ವಿ. ಬಹುಶಃ ಅಭಿನಂದನೆ ಕೆಲಸ ಆದ್ಮೇಲೆ ಎಲ್ಲರೂ ಕೂಡ ಕೈ ಕೊಡ್ತಾರೆ, ಯಾರು ಕೂಡ ಗೌರವಿಸೋದಿಲ್ಲ. ಸಹಜ ಒಂದು 100 ಜನ ಹೋಗಿ ಸನ್ಮಾನ ಮಾಡ್ತಾರೆ. ಅವತ್ತಿನ ದಿವಸ 40ರಿಂದ 50,000 ಜನ ಇಡೀ ರಾಜ್ಯದ ನೌಕರರು ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಅಭಿಮಾನದ ಅಭಿನಂದನೆ ಎನ್ನುವಂತ ಕಾರ್ಯಕ್ರಮ ಮಾಡಿದ್ವಿ. ಅಂದ್ರೆ ನಾವು ನಮ್ಮ ಅಭಿಮಾನದಿಂದ ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮ. ಬಹುಶಃ ಮುಖ್ಯಮಂತ್ರಿಗಳು ಏನೇ ನೋವಿನಲ್ಲಿದ್ರು ಕೂಡ ಅವತ್ತು ಬಂದು ಕಾರ್ಯಕ್ರಮದಲ್ಲಿ ಸುಮಾರು 2 ಗಂಟೆಗಳ ಕಾಲ ನಮ್ಮ ಜೊತೆ ಇದ್ದು ನಮ್ಮ ಅಭಿನಂದನೆ ಸ್ವೀಕರಿಸಿ ನೌಕರಿಗೆ ಸಂದೇಶವನ್ನು ಕೊಟ್ಟಿದ್ದು ಕೂಡ ನಾವ್ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಸಂಘಟನೆ ಬಗ್ಗೆ ಗೌರವದ ಮಾತುಗಳನ್ನು ಆಡಿದ್ದು ನಮ್ಗೆ ಇನ್ನಷ್ಟು ಸಂತೋಷವನ್ನು ತಂದಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತಿನ ದಿವಸ NPS ಬಗ್ಗೆ ಕೂಡ ಒಂದು ಕಮಿಟಿಯನ್ನು ಮಾಡಿ ಅದೇ ವೇದಿಕೆಯಲ್ಲಿ ಆದೇಶವನ್ನು ಹೊರಡಿಸಿದ್ದು ಕೂಡ ಇತಿಹಾಸ ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಬಗ್ಗೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, NPS UPS ಯಾವುದೂ ಚರ್ಚೆಗಳಿಲ್ಲ ನಮ್ಮ ಮುಂದೆ. NPS OPS ಆಗ್ಲಿಕ್ಕೆ 5 ಜನ ಅಧಿಕಾರಿಗಳ ಕಮಿಟಿಯನ್ನ 17ನೇ ತಾರೀಕು ರಚನೆ ಮಾಡಿದ್ದಾರೆ. ಆ ಒಂದು ಕಮಿಟಿ ವರದಿಯನ್ನು ತೆಗೆದುಕೊಂಡು ಅದನ್ನು ಅನುಷ್ಠಾನಗೊಳಿಸುವಂತ ಕೆಲಸವನ್ನ ಶೀಘ್ರದಲ್ಲೇ ನಾವು ಮಾಡ್ತೇವೆ ಎನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಕೆಲಸನೂ ಕೂಡ ಆಗುತ್ತೆ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾರು NPS ನೌಕರರು ಆತಂಕಕ್ಕೊಳಗಾಗೋದು ಬೇಡ. ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಚುನಾವಣಾ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ NPS OPS ಮಾಡ್ತೇವೆ ಎನ್ನುವಂಥದ್ದು ಕೂಡ ಹೇಳಿದ್ದಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.